Hi, welcome back to my YouTube channel. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಅಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಬಾ ಬೇಗ ಮುಂದಕ್ಕೆ ಬಾ.
ನಮ್ಮ ಮನೆಯವ್ರು ಸ್ವಲ್ಪ ಅಲಸಂದಿ ಕಾಳು ತೊಗೊಂಬಂದಿದ್ರು, ಅದನ್ನು ಸುಲಿತಾ ಕೂತ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ಮಕ್ಕಳು ಇಬ್ಬರು, ಅವಳಿಗೇನೋ ಊಟ ಮಾಡಿಸ್ಬಿಟ್ಟು ಇಬ್ರಿಗೂ ಸ್ನಾನ ಮಾಡಿಸ್ದೆ. ನನ್ನ ಚಿಕ್ಕ ಮಗಳು ಬೇಗ ಮಲ್ಕೊಂಡಿಲ್ಲ, ಇವಳು ಅಂಗನವಾಡಿಗೆ ಹೋಗಬೇಕಾಗಿತ್ತು, ಹಾಗಾಗಿ ಅವಳಿಗೂ ರೆಡಿ ಮಾಡಿಬಿಟ್ಟು ಕೂರಿಸಿದ್ದೆ. ಇನ್ನೇನು ಮಧ್ಯಾಹ್ನ ಸಾಂಬಾರಿಗೆ ಅಲಸಂದಿ ಕಾಳು ಸಾಂಬಾರು ಮಾಡೋಣ ಅಂತ ಬಿಟ್ಟು ಸುಲಿಯೋಣ ಅಂತ ಬಿಟ್ಟು ಸುಲಿತಾ ಕೂತಿದ್ದೆ. ಆವಾಗ ನನ್ನ ಮಕ್ಕಳು ಕೂಡ ಇಬ್ಬರು ನಾವು ಸುಲಿತೀವಿ ಅಂತ ಹೇಳ್ಬಿಟ್ಟು ಇಬ್ಬರು ಕೂತಿದ್ದಾರೆ ನೋಡಿರಿ ನೀವೇ. ಅಷ್ಟರಲ್ಲಿ ನಮ್ಮೂರವರೇ ಸ್ವಲ್ಪ ಅಮಟೆಕಾಯಿ ಕೊಟ್ಟಿದ್ದರು, ಅಮಟೆಕಾಯಿ ಉಪ್ಪಿನಕಾಯಿ ಹಾಕೋಣ ಅಂತೇಳಿ ಅಮಟೆಕಾಯಿನೆಲ್ಲ ನೀಟಾಗಿ ತೊಳೆದ್ಕೊಂಡು ಎಲ್ಲ ವಾಶ್ ಮಾಡಿಕೊಂಡು ಹೆಚ್ಕೊಂಡೆ. ಏನಾದರೂ ನಿಮಗೆ ಅಮಟೆಕಾಯಿ ಉಪ್ಪಿನಕಾಯಿ ಏನಾದರೂ ಒಂದು ಲಾಗ್ ಬೇಕು ಅಂತಂದರೆ ಅದನ್ನು ಕೂಡ ಮಾಡ್ತೀನಿ. ನೀವು ಯಾವ ಥರ ಮಾಡೋದು ಹೇಳಿ ಅಂತಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಅದನ್ನು ಒಂದಿನ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವಾಗೆಲ್ಲ ಹೆಚ್ಕೊಳ್ತಾ ಇದ್ದೀನಿ, ಸ್ವಲ್ಪ ಹಾಕೋಣ, ಇನ್ನೊಂದು ಸ್ವಲ್ಪ ಮಿಕ್ಕಿದ್ದಿನ ಇನ್ನು ಎರಡು ಯಾವಾಗಾದರೂ ಹಾಕ್ಕೊಳ್ಳೋಣ ಅಂತೇಳಿ ಒಂದು ಬಟ್ಲಷ್ಟೇನೋ ಹೆಚ್ಚಿಟ್ಕೊಂಡೆ. ಅಮಟೆಕಾಯಿ ಉಪ್ಪಿನಕಾಯಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಒಂದು ಸ್ವಲ್ಪ ಚರ್ಮುರಿ ಖಾರ ಹಾಕ್ಕೊಡು ಅಮ್ಮ ಅಂತ ಕೇಳಿದ್ಲು ನನ್ನ ಮಗಳು, ಅವಳಿಗೂ ಹಾಕ್ಕೊಂಡು ನಾನು ಸ್ವಲ್ಪ ತಿಂತಾ ತಿಂತ ಕೂತಿದ್ದೆ. ಇನ್ನೇನು ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಒನ್ ಡೇ ಬಿಟ್ಟಿದ್ದೆ. ಅದನ್ನು ಉಪ್ಪಾಕಿ ಒಂದು ಪ್ಲಾಸ್ಟಿಕ್ ಡಬ್ಬಲ್ಲಿ ಸ್ವಲ್ಪ ಉಪ್ಪು ಮತ್ತು ಇದನ್ನು ಅಮಟೆಕಾಯೆಲ್ಲ ಹಾಕ್ಬಿಟ್ಟು ಅದರಲ್ಲಿ ನೀರೆಲ್ಲ ಇಳ್ಕೊಳ್ಳುತ್ತೆ ಉಪ್ಪಿನ ನೀರು, ಅದನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ನಾನು ಬೇಕು ಅಂದರೆ ಇಲ್ಲ ಹಾಗೇನಾದರೂ ನಿಮಗೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಬೇಕು ಅಂತೇಳಿ ನಾನು ಒಂದಿನ ಇದನ್ನೇ ವ್ಲಾಗ್ ಮಾಡ್ತೀನಿ. ತುಂಬ ರುಚಿಯಾಗಿರುತ್ತೆ ಅಮಟೆಕಾಯಿ ಉಪ್ಪಿನಕಾಯಿ. ಫೈನಲಿ ಎಲ್ಲ ರೆಡಿಯಾಗಿದೆ. ಇನ್ನೇನು ನೆಕ್ಸ್ಟು ನನ್ನ ಮಗಳು ಚಿಕ್ಕ ಮಗಳಿಗೆ ನೈಟ್ ಆಗಿತ್ತು, ಚಿಕ್ಕ ಮಗಳು ಎಲ್ಲೋದ್ಲು ಅಂತ ಹುಡುಕ್ತಿದ್ರೆ ಅವಳು ದೇವ್ರ ಮನೇಲಿ ಬಂದು ಕೂತಿದ್ದಾಳೆ ನೋಡಿ ನೀವೇ.
ಜಾನು, ಏನವ ನಿನ್ನ ಕತೆ? ಹಾಂ.
ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ.
ಪಪ್ಪ.
ಪಪ್ಪ,
ನಾವು ಅಪ್ಪ ಅಮ್ಮನ್ನೇ ಹೇಳ್ತಾ ಇಲ್ಲ ಹೆಸರು.
ಅಮ್ಮ,
ನೋಡಿ ನೀವೇ,
ಜಾನ್ವಿ,
ಮಾಮ ಮಾಮ ಅಂತಿದ್ದಾಳೆ.
ಅಜ್ಜಿ, ಅಜ್ಜಿ, ಅಪ್ಪ,
ಪಪ್ಪ,
ಪಪ್ಪ, ಮಾಮ,
ಪಪ್ಪ,
ಆ,
ಪಪ್ಪ,
ಅಮ್ಮ, ಅಮ್ಮ,
ಪಪ್ಪ, ಚಿನ್ನ ಪಪ್ಪ.
ಮುಖ ಕೀಳ್ಬಿಡ ಕಣೋ. ಮಾಮ, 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 ಅಮ್ಮ, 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 ಜುಗ್ಮುಳ್ ಜುಗ್, ಮಾಮ, ಮಾಮ.
ದೂರಿ ದುಕ್ಕಲಮ್ಮ, ದೂರಿ ದೂರಿ ದೂರಿ, ಜೋ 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 ಕಂದ, ಲಾಲಿ ಲಾಲಿ ಲಾಲಿ. ಲಾಲಿ ಮಾಡು, ಲಾಲಿ. ತಟ್ಟಪ್ಪ ತಟ್ಟಪ್ಪ, ಪಚ್ಚ ಮಾಡ್ಸಪ್ಪ, ಪಚ್ಚ ಮಾಡ್ಸಿ. ಹಿಂಗೆ ಹಿಂಗೆ ಹೆಂಗಪ್ಪ. ಹ್ಞೂ ಹ್ಞೂ. ದೂರಿ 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 ಕಂದಮ್ಮ, ಮುದ್ದು ಮುದ್ದು ಮುದ್ದಮ್ಮ.
ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಅಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye, love you all.